ನಿನ್ನೆ ಸಿಂಧು ಕುರಿ ಸಾರು ಇನ್ನೊಂದಿಟ್ಟು ಐತೇನೋ, ತಂಗ್ಳದ್ ಪಂಗ್ಳದಿದ್ರೆ ಹುಳಿನೇ ಆಗ್ಲೇಳು, ಬಿಡಿಸ್ಕೊಂಡೋಗಿ ಉಂಬನ. ಯಾರು ಸಾರು ಮಾಡ್ತಾರೆ? ಸಾಕಮ್ಮ ಬಿಡ್ತಾಳೆ. ಸಾಕಮ್ಮ, ಸಾಕಮ್ಮ, ಏ ಸಾಕಮ್ಮ. ಏನ್ ಕದ್ರಜ್ಜಿ, ಏನ್ ಬಂದಿದ್ದು? ಉಂಡು ಬಂದೆ? ಅಯ್ಯೋ, ಇನ್ನ ಉಂಡಿಲ್ಲ ಕಣೆ. ನಿನ್ ಗಂಡ ಅಲ್ಲೇ ಹೋದ್ನೇನು? ಮೊಮ್ಮಗು ನೋಡಕ್ ಬಂದವನು. ಹಾಂ, ಓತಾಯಪ್ಪ, ಎದ್ದಾಗ ದೋಸೆ ಒಯ್ದಿದ್ದೆ, ತಿಂದು ಹೋತು. ಯಾಕೆ? ಏನಿಲ್ಲ, ಸುಮ್ಮನೆ ಕೇಳಿದೆ. ದೋಸೆ ಒಯ್ದಿದ್ದೆ, ದೋಸೆಗೆ ಏನು ಮಾಡಿದ್ದೆ? ದೋಸೆಗೆ ಅದೇ ಇತ್ತಲ್ಲ ಕುರಿ ಸಾರು, ಹುಳಿ ಇತ್ತು, ಅದನ್ನೇ ಬಿಟ್ಟಿದ್ದೆ, ಅದ್ರಾಗೇನೆ ಎತ್ಕೊಂಡು ಉಂಡು ಓತಯ್ಯಪ್ಪನು. ಯಾಕೆ? ಹೌದೇ, ನಿನ್ನ ಹುಳಿ ಇತ್ತ? ನಾನು ಇರ್ಬೋದೇನೋ ಅಂತ ನಾ ಒಂದೀಟು ಹುಳಿ ಬಿಡಿಸ್ಕೊಂಡು ಹೋಗೋಣ ಅಂತ ಬಂದೆ. ನಾನು ಯಾತು ಮಾಡಿರ್ಲಿಲ್ಲ, ಅದಕ್ಕೆ ಅತ್ತ ಹೆಂಗೂನು ಕುರಿಸು ಹುಳಿ ಜಾಸ್ತಿ ಇರುತ್ತೆ, ಒಂದು ಈಟ್ ಬಿಡಿಸ್ಕೊಂಡು ಹೋಗೋಣ ಅಂತ ಲೋಟ ಇಟ್ಕೊ ಬಂದೆ ಕಣೆ ಸಾಕಮ್ಮ. ಒಂದು ಈಟ್ ಇದ್ರೆ ಬಿಡೆ. ಹಾಂ, ನಾನು ಅತ್ತಾಗಿ ಇನ್ನೇನು ಒಬ್ಳಿಗೆ ಸಾರು ಮಾಡ್ಕೊಂಬನ. ಅಯ್ಯೋ ಕದ್ರಜ್ಜಿ, ನನಗೆ ಸಾರು ಮಾಡೋಕ್ಕಾಗಲ್ಲ ಅಂತ ನಾನೇ ಇದ್ದೀನಿ. ಏನೋ ಒಂದು ಈಟ ಇಟ್ಟಿತ್ತು, ಅದನ್ನೇ ದೋಸೆ ಒಯ್ದಿದ್ದೀನಿ. ಮಧ್ಯಾಹ್ನಕ್ಕಿನ್ನ ಯಾತನ ಮಾಡಬೇಕು. ಹಾಂ, ಒಂದು ಈಟ ಐತೆ, ಬುಸ್ ಬುಸ್ನಾಗಿದ್ದಾನ ಬಂದಿಲ್ಲ, ಅವನಿಗೆ ದೋಸೆ ಒಯ್ ಕೊಡ್ಬೇಕು ಬಂದಾಗ. ಇಟೇ ಇಟ ಐತಿ. ಹಾ, ನೀನೊಬ್ಳು ನೆನ್ನೆ ಸಿನ ನಮ್ಮ ಮನೆಗೇನೆ ಉಂಡೋಗಿದ್ಯಾ, ಒಟ್ಟು ಬಿರಿಯ ತಕನ ತಿರ್ಗಾ ಲೋಟ ಇಟ್ಕೊಂಡ್ ಬಂದಿದ್ಯಲ್ಲ, ಕುರಿ ಸಾರಿದ್ರೆ ಬಿಡು, ಹುಳಿ ಇದ್ರೆ ಬಿಡು ಅಂತ. ಏ, ನೀನಂತೂ ನಿಟ್ಕೆಟ್ಟಾಳ ನೀನು, ಹೋಗು ಸುಮ್ಮನೆ. ಹಾ, ನಮ್ಮ ಮನೆಗೆ ಸಾರಿಲ್ಲ, ನಾನೇ ಏನು ಸಾರು ಮಾಡೋಣ ಅಂತ ನನಗೆ ಚಿಂತೆ ಆಗೈತೆ ಹಂಗೇನಿ, ಯಾವಾಗ ಇವಳು ಎದ್ದು ಅಡುಗೆ ಮಾಡಂಗೆ ಆಗ್ತಾಳು ಅಂತ. ನೀನೊಬ್ಳು ನೀನು ಹಗಲಾಗ್ಲ ಲೋಟ ಇಟ್ಕೊಂಡ್ ಬಂದ್ಬಿಡ್ತೀಯ, ನನ್ಗೆ ಒಂದಿಟ್ಟು ಸಾರಿದ್ರೆ ಕೊಡು, ಬದ್ನೆಕಾಯಿ ಇದ್ರೆ ಕೊಡು ಅಂತಾನೆ. ಹಾ, ನನಗೆ ಸಾಕಾಗೈತೆ ಹಂಗೇನಿ, ಎಲ್ಲ ಬದುಕು ಮಾಡ್ಕೊಂಡು. ಅಯ್ಯೋ, ನೀನ್ ಯಾಕೆ ತಾಯಿ ಹಿಂಗ್ರೆ ಗಾಡ್ತಾ ಇದೀಯಾ? ಏನೋ ಒಂದಿಟ್ಟು ಹುಳಿ ಗಿಳಿ ಇದ್ರೆ ಬಿಡ್ತೀಯೇನೋ ಅಂತ ಬಂದ್ರೆ ಬಿಡ್ತಾ ಏನು? ಅಯ್ಯೋ, ಬಿಡ್ದಿದ್ ಹೊಟ್ಟೆ ಹೊತ್ತು ಇಲ್ಲ ಅನ್ನು, ಅದಕ್ಕೆ ಯಾಕೆ ಹಂಗಾಡ್ತಾ ಇದೀಯಾ? ಅಯ್ಯಯ್ಯಯ್ಯ, ನೀನ್ ಯಾರ ಮೇಲೆ ಸಿಟ್ಟ ನನ್ನ ಮೇಲೆ ಯಾಕೆ ತೋರಿಸ್ತೀಯ? ಹೋಗು. ಹಾ, ಮತ್ತಿನ್ನೇನು? ಅಲ್ಲ, ನಿನ್ನೆ ಸಿನ ಉಂಡೋಗಿದ್ದೀನಲ್ಲ, ತಿರ್ಗಾ ಅವ್ರ ಮನೆಗೆ ಹೆಂಗ್ ಹೋಗೋಣ, ಐತಾ ಇಲ್ವೋ ಅಂತ ಯೋಚನೆ ಮಾಡೋದ್ ಬೇಡ್ವಿ, ಲೋಟ ಹಿಡ್ಕೊಂಡ್ ಬಂದ್ಬಿಡ್ತೀಯಲ್ಲ. ಹಾ, ಆಯ್ತು ಬಿಡೆ ತಾಯಿ. ಅಯ್ಯೋ ಅಯ್ಯಯ್ಯ, ಅದಕ್ಕೆ ಯಾಕೆ ಹಂಗಾಡ್ತಾ ಇದೀಯಾ? ಯಾಕೋ ನಿನಗೆ ಸಿಟ್ಟು ಇವತ್ತು. ಹಾ, ನಿನ್ ಗಂಡ ನಿನ್ ಕೈಗೆ ದುಡ್ಡು ಕೊಡ್ಲಿಲ್ವೇನೋ ಅದಕ್ಕೆ. ಹಾ, ಸೊಸೆ ಕೈ ಕೊಟ್ಟು ಹೋಗ್ಯವನೇ, ಅದಕ್ಕೆ ನೀನು ಆ ಸಿಟ್ಟು ತೆಗೆದು ನನ್ನ ಮೇಲೆ ತೋರಿಸ್ತಾ ಇದೀಯ. ಹೋಗಿ ಸೊಸೆನ ಕೇಳೋದು ಜೋರ್ ಮಾಡಿ, ಕೊಡು ನನ್ನ ಗಂಡ ಕೊಟ್ಟಿರೋ ದುಡ್ಡ ಅಂತ. ನನ್ನ ಮೇಲೆ ರೇಗಾಡಿದ್ರೆ ಏನು ಬರುತ್ತೆ? ಹೋಗ್ತೀನಿ ಬಿಡು, ನಾನು ಯಾರ ಮನೆಗನ ವಹಿಸ್ಕೊಂಬಂದು ಉಂಬ್ತೀನಿ. ಯಾರ ಮನೆಗೆ ಹೋಗೋಣ? ನೋಡೋಣ, ಎಂದೂ ಹೋಗಿಲ್ಲ, ಅವ್ರ ಮನೆಗೆ ಹೋಗೋಣ, ಅಲಸ್ಮಕ್ಕರ ಮನೆಗೆ. ಇವಳು ಯಾಕೆ ಹಿಂಗಾಡ್ತಾ ಇದ್ದಾಳೆ ಹಂಗೆ ಇವತ್ತು? ಅಲ್ಲ, ಅವಳ ಗಂಡ ಕೊಟ್ಟಿರೋ ದುಡ್ಡ ಸೊಸೆ ಇಕ್ಕೊಂಡಳ ಅಂತಾನ, ನನ್ನ ಮೇಲೆ ರೇಗಾಡಿರೆ ಬರುತ್ತೆ. ಹೋಗಿ ಸೊಸೆನ ಕೇಳ್ಬೇಕಪ್ಪ, ಜಬರ್ದಸ್ತ್ ಮಾಡಿ ನೋಡ್ಕೊಂತ ಇದ್ದೀನಿ, ನನ್ನ ಕೈ ಕೊಡು, ನಾನು ತಾನೇ ತರೋದು ಎಲ್ಲ ಅಂತಾನ. ನನ್ನ ಗಂಡಗೆ ನನ್ನ ಮಗುಗೂ ಇವಾಗ ಸೊಸೆನೇ ಹೆಚ್ಚಾಗ್ಬಿಟ್ಟವಳೆ. ಎಲ್ಲ ದುಡ್ಡು ತಂದು ಅವಳ ಕೈ ಕೊಟ್ಟು ಹೋಗ್ತಾನೆ ನನ್ನ ಗಂಡ. ತಂದಿರೋ ಹಣ್ಣು ಪಣ್ಣು ಎಲ್ಲನ ಅವಳಿಗೆ ತಿನ್ನು ಅಂತ ಕೊಡ್ತಾನೆ. ಏನ್ ನಾನೇನು ಇಲ್ಲಿ ಏನ್ ಮನುಷ್ಯನ ದನಗಿನ ಮಾಡ್ಕೊಂಡೆ ಅವರು? ಹಾ, ನನಗೇನೇನು ತಿನ್ಬೇಕು ಅಂತ ಅನ್ಸಲ್ವ? ದುಡ್ಡೆಲ್ಲ ಅವಳ ಕೈಗೆ ತಂದು ಕೊಡ್ತಾನೆ. ಏನ್ ಅವಳೇನೇನು ಹೋಗಿ ಎಲ್ಲನ ತತ್ತಾಳ? ಅಂಗಡಿ ಸಾಮಾನಾಗ್ಲಿ ತರಕಾರಿ ಆಗ್ಲಿ ಎಲ್ಲ ಪ್ರತಿಯೊಂದು ತರಳು ನಾನು, ದುಡ್ಡು ನನ್ನ ಕೈಯಾಗಿರ್ಬೇಕು. ಅವಳ ಕೈ ಕೊಟ್ಟೋಗಿ ಅವನು. ಇರು ಕೇಳ್ತೀನಿ, ನನಗೇನಾನು ಕೊಡ್ದಂಗಿರ್ಲಿ, ನಾನೇನಿಲ್ಲ ಅವಳಿಗೆ ಆತು ಮಾಡಿಕ್ಕಲ್ಲ ಅಡಿಗೆ ಪಡ್ಗೆನ. ಹಾ, ಎಲ್ಲ ಬಂದ್ಬಿಡ್ತಾರೆ ಇಲ್ಲಿ ನನ್ನ ತಲೆ ತಿಂಬಕ್ಕಿ.
ಏ ಗಂಗಿ, ಗಂಗಿ, ನಾನು ನೋಡು ಇಲ್ಲಿ ನಿಂತ್ಕೊಂಡು ಅರ್ಸ್ಕೊಂತ ಇದೀನಿ. ಮನಿಕೆಂದ ಮನಿಕೆಂದ ಏನೋ ಅವಳು. ಮನಿಕೆಂದ ಇನ್ನೇನ್ ಮಾಡ್ತಾಳೆ? ನಾನು ಸರಿ ಸರಿಯಾಗಿ ಒತ್ತೊತ್ತಿ ಸರಿಯಾಗಿ ಬಿಸಿ ಬಿಸಿಯಾಗಿ ಮಾಡಿಕ್ತೀನಲ್ಲ, ತಿಂದು ಮನಿಕೆಂತಾಳೆ ಬರೇನ. ಏನ್ ಹಂಗೇನಿ, ಯಾರು ಎತ್ತದಿಲ್ಲದ ಎತ್ತವಳೆ ಅಮ್ಮಂಗೆ ತಲೆ ಮೇಲೆ ಕುತ್ಕೊಂಡು ಮೆರೆಸ್ತಾರೆ ನನ್ನ ಗಂಡನು ನನ್ನ ಮಗನು ಇವಳನ್ನ. ಮನಿಗಿರೋದ್ ನೋಡು, ಮಹಾರಾಣಿ ಮನಗ್ದಂಗೆ ಮನಿಕಂಡವಳೆ. ಏನ್ ಹಂಗೇನೆ, ರಾತ್ರಿ ಎಲ್ಲ ನೀರ್ ಕಟ್ಟಕ್ ಹೋಗಿ ನಿದ್ಗಟ್ಟವಳೆ ಅಮ್ಮಂಗೆ. ತರಕಾರಿ ತರಕ್ ದುಡ್ಡಿಲ್ಲ, ಅಂಗಡಿ ಸಾಮಾನ್ ತರಕ್ ದುಡ್ಡಿಲ್ಲ, ಬೆಳಕಲ್ ತಿರಕ್ ದುಡ್ಡಿಲ್ಲ. ಅಂತದಾಗೆ ಇವಳು ನನ್ನ ಗಂಡಂತ ದುಡ್ಡು ಇಸ್ಕೊಂಡು ಮನಿಕೊಂಡಿರೋದ್ ನೋಡು. ದುಡ್ಡ ಜಾಕೆಟ್ನಾಗ ಇಕ್ಕೊಂಡವಳೆ. ನನ್ನ ಕೈ ಕೊಡಕ್ಕಾಗಲ್ಲ, ನಾನೇ ಕೇಳ್ಬೇಕೇನ? ಯಾಕೆ ತಂದು ಸಾರು ಮಾಡೋಣ ಈಗ? ಮಧ್ಯಾಹ್ನಕ್ಕೆ ಯಾತನ ಮಾಡ್ಬೇಕು ಸಾರು. ಸಾರು ಮಾಡಕ್ಕೆ ತರಕಾರಿ ಇಲ್ಲ, ಬೆಳಕಾಳಿಲ್ಲ, ಸೊಪ್ಪಿಲ್ಲ, ಯಾತೂ ಇಲ್ಲ. ಅತ್ತೆ ಅತ್ತೆ, ಏನ್ ಹಂಗ್ ಮಾತಾಡ್ಕೊಂತ ಇದ್ರೆ ಒಬ್ಬೊಬ್ರೇನೆ? ಏನೋ ದುಡ್ಡು ಗಿಡ್ಡು ಅಂತನಾ? ಏನಿಲ್ಲಮ್ಮ, ತರಕಾರಿ ತರಕ್ಕೆ ದುಡ್ಡಿಲ್ಲ, ಏನ್ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ಯಾರ ತಗನ ಸಾಲ ಇಸ್ಕಮನ ಅಂದ್ರೆ ಯಾರು ಸಾಲ ಕೊಡಲ್ಲ. ನನ್ ತಗೋ 1 ರೂಪಾಯಿ ದುಡ್ಡಿಲ್ಲ. ಅದ್ಯಾಕೆ ಅತ್ತೆ ಯೋಚನೆ ಮಾಡ್ತೀರಾ? ನನ್ನ ಹತ್ರನೇ ದುಡ್ಡು ಐತಲ್ಲ. ಮಾವ ತಂದು ಕೊಟ್ಟೋಗಿದ್ರಲ್ಲ, ಅದು ನನ್ನ ಹತ್ರನೇ ಐತೆ. ಎಷ್ಟು ಬೇಕು ತರಕಾರಿ ತರಕ್ಕೆ? ಕೊಡ್ತೀನಿ ಹೇಳ್ರಿ. ನನ್ ಗಂಡ ಕೊಟ್ಟಿರೋ ದುಡ್ಡು ನನಗೇನೆ ಎಷ್ಟು ಬೇಕು ಕೇಳ್ರಿ ಅಂತೀಯ. ನಾನ್ ತರೋಳು ಮಾಡೋಳು, ನಾನು ಬೇಸಾಕಳ್ ನಾನು, ನೀನು ಯಜಮಾನ್ಕೆ ಮಾಡೋಳು. ಚೆನ್ನಾಗೈತೆ ಚೆನ್ನಾಗೈತೆ ಇದು. ಯಾಕತೆ ಹಂಗಂತೀಯ? ಮಾವ ನನ್ ಕೈ ಕೊಟ್ಟೋದ್ರೇನು, ನಿಮ್ ಕೈ ಕೊಟ್ಟೋದ್ರೇನು, ಎರಡು ಒಂದೇ ತಾನೇ. ಹಂಗಂತ ಹೇಳಿ ನಿಮ್ಮ ಮಾವ ಕೊಟ್ಟಿರೋ ದುಡ್ಡನ್ನ ನನ್ನ ಕೈಗೆ ಕೊಡ್ಬೋದಲ್ಲ ಅಷ್ಟೂನು? ಇಷ್ಟಿಷ್ಟೇ ಇಷ್ಟಿಷ್ಟೇ, ಅದಕ್ಕೆ ಬೇಕಾ ಇದಕ್ಕೆ ಎಷ್ಟು ಬೇಕು ಅಂತ ನಾ ಕೇಳಿ ಕೇಳಿ ಕೊಡೋದೇನು? ನಾನೇನೇನು ತಿಂದಾಕ್ಬಿಡ್ತೀನಿ ಅಥವಾ ನಾನೇನು ಬೇರೆ ಅವಳ? ನನ್ ಗಂಡ ದುಡ್ಡಿರೋ ದುಡ್ಡ ನನಗೆ ಕೊಡಕ್ಕೆ ಹಿಂದೆ ಮುಂದೆ ನೋಡ್ತೀಯಲ್ಲ ನೀನು. ಅವನು ಅಂತಾನೆ ನನ್ನ ಗಂಡ, ಏನ್ ಸೊಸೆ ಸಿಂಗಿಲದ ಸೊಸೆ ಎತ್ತವಳೆ ಗಂಡು ಮಗನ ಅಂತ ಹೇಳ್ಬಿಟ್ಟು ನಿನ್ ಕೈ ಕೊಟ್ಟು ಹೋಗ್ತಾನೆ ದುಡ್ಡ. ನನಗೇನು ಬೇಕಾಗಿಲ್ಲ ಬಿಡು, ಇರೋದನ್ನೇ ಮಾಡಿಕ್ತೀನಿ. ನನಗೇನು ಕೊಡಂಗಿದ್ರೆ ಅಷ್ಟು ದುಡ್ಡನ್ನು ಕೊಡು, ಇಲ್ಲಾಂದ್ರೆ ಏನು ಬೇಡ, ನಾನು ಮಾಡಿಕ್ಕದೇ ಇಲ್ಲ. ಅಯ್ಯೋ ಅತ್ತೆ, ಅದಕ್ಕೆಲ್ಲ ಯಾಕೆ ಅಷ್ಟೊಂದು ರೇಗಾಡ್ತಾ ಇದ್ದೀರಾ? ಆಯ್ತು ಬಿಡಿ, ಮಾವ ಕೊಟ್ಟಿರೋ ದುಡ್ಡು ಅಷ್ಟೂನು ನಿಮ್ಮ ಕೈಗೆ ಕೊಡ್ತೀನಿ, ನೀವೇ ಇಟ್ಕೊಳ್ಳಿ. ಇವಳು ಯಾಕೆ ಹಿಂಗೆ ಹುಡುಕ್ತಾ ಇದ್ದಾಳೆ? ಏನೇ ಹಂಗೆ ಹುಡುಕ್ತಾ ಇದ್ಯಾ? ಅಲ್ಲಿ ಆ ಮಂಚದ ದಿಂಬಡೆಗೆಲ್ಲ ಹುಡುಕ್ತಾ ಇದೆಯಾ? ದುಡ್ಡ ಇಲ್ಲೇ ಇಟ್ಕೊಂಡಿದ್ದೆ ಅತ್ತೆ, ಎಲ್ಲನ ಉದ್ರಗಿದ್ರತ್ತು ಅಂತನ ಜಾಕೆಟ್ನಾಗ ಇಟ್ಕೊಂಡಿಲ್ಲ, ಹಾಲು ಕುಡಿಸ್ಬೇಕಾದ್ರೆ ಎಲ್ಲನ ಉದ್ರೋದತ್ತು ಅಂತನ. ನಾನು ಈ ದಿಂಬಡಿ ಕಿಕ್ಕಿದ್ದೆ ಇರ್ರಿ. ಅಯ್ಯೋ, ದಿಂಬಡಿ ಕಿಕ್ಕಿಲ್ಲ, ಇನ್ನು ಗೊತ್ತಾಗಿದ್ರೆ ನಾನು ಮುಂಚೆಲೆ ಎತ್ಕೊಬಿಡ್ತಿದ್ನಲ್ಲಪ್ಪ ಇವಳು ಯಾವಾಗಾದ್ರೂ ಹೊರ್ಗಡೆಗೆ ಪರ್ಗಡೆಗೆ ಹೋದಾಗ. ಛೇ, ಇದು ನನಗೆ ಒಳಿಲೇ ಇಲ್ವೇ? ಥು, ಇವಳು ಕೇಳ ಅಂತದ್ದೇ ಇದೇ ಇರ್ತಿರ್ಲಿಲ್ಲ, ನಾನೇ ಎತ್ಕೊಂಡ್ಬಿಡ್ಬೋದಾಗಿತ್ತು. ಅವಾಗ ಅವಳನ್ನ ಹುಗಿಬೋದಾಗಿತ್ತು. ಕೊಟ್ಟಿರೋ ದುಡ್ಡು ಏನು ಮಾಡಿದೆ, ನನ್ನ ಗಂಡ ನೀನು ಕೈ ಕೊಟ್ಟೋದ ಬುದ್ಧಿವಂತೆ ಅಂತಾನ, ನೀನೇ ಕಳೆದು ಕುಕ್ಕೊಂಡಿದ್ದೀಯ ಅಂತಾನ ಹೋಗಿ ಯಾಕೆ ಚೆನ್ನಾಗಿರೋದು. ಥು, ನನಗೆ ಒಳಿಲೇ ಇಲ್ಲ ನೋಡು. ಅವಳು ದಿಂಬಡಿಗೆ ಇಕ್ಕೋಗ್ಯಾಳೆ ಮತ್ತೆ ಗೊತ್ತಾಗಿದ್ರೆ ಎತ್ಕೊಬಿಡ್ತಿದ್ದೆ ಅವಳು ಇಲ್ಲದೆ ಇದ್ದಾಗ. ಥು.
ಅತ್ತೆ ಅತ್ತೆ ತಗೊಳ್ಳಿ, ಇದ್ರಾಗೆ 600 ರೂಪಾಯಿ ದುಡ್ಡು ಐತೆ. ಇದನ್ನ ಇಟ್ಕೊಂಡು ಮನೆ ಖರ್ಚಿಗೆ ಏನ್ಕಂದ್ರೂ ಬಳಸ್ಕೊಳ್ರಿ. ಹಾ, ನೀವೇ ಇಟ್ಕೊಳ್ರಿ, ಆಮೇಲೆ ಎಲ್ಲಾನ ಇಕ್ಕಿ ಮರ್ತಿರ್ತೀರ. ತಕ. ತತ್ತಾರಮ್ಮ, ಈಗಲಾದ್ರೂ ಕೊಟ್ಟಿಯಲ್ಲ ನನ್ನ ಗಂಡನ ದುಡ್ಡ ನನಗೆ, ನನ್ಗೇನು ಗೊತ್ತಾಗಲ್ವಿ? ಮನೆ ಖರ್ಚಿಗೆ ಬಳಸ್ಕೊಂಬ ಇನ್ನೇನು ಎಣ್ಣೆ ಕುಡಿಯಕ್ಕೆ ಖರ್ಚು ಮಾಡೋಣ ನಾನೇನು? ಹಾ ತತ್ತ. ಅಲ್ವೇ ಗಂಗಿ, ಇದನ್ನ ಯಾಕೆ ಅಲ್ಲಿ ನಿನ್ ದಿಂಬಡಿಗೆ ಯಾಕೆ ಇಟ್ಕೊಂಡಿದ್ದೆ ದುಡ್ಡ? ಹಾ, ಎಲ್ಲ ನಾ ಕಳೆದು ಇಳಿದ್ರೆ? ಅಯ್ಯೋ ಅತ್ತೆ, ಅಲ್ಲಿ ಯಾರು ಕಳಿಯಕ್ಕೆ ಅಲ್ಲಿ ಏನೈತೆ ಹೇಳ್ರಿ? ಅಡೆ ಚಾಪೆ ಐತೆ, ಮ್ಯಾಲ ದಿಂಬ ಐತೆ, ಬೆಡ್ಶೀಟ್ ಹಾಕ್ತಿದೀನಿ. ಅದಕ್ಕೆ ಅಲ್ಲಾದ್ರೆ ಇರುತ್ತೆ. ನಾ ಈ ಜಾಕೆಟ್ನ ಪಾಕೆಟ್ನಾಕೆಲ್ಲ ಉದುರಿಸ್ಕೊಂಡ್ರಿ, ಆಮೇಲೆ ಅಲ್ಪ ಕುಡಿಸ್ಬೇಕಾದ್ರೆ ಎಲ್ಲನ ಇದಾದಾತು ಬಿದ್ದೋದಾತು ಅಂತನ ಅಲ್ಲೇ ಇಕ್ಕಿದ್ದೆ. ಹಾ, ಅಲ್ಲಾದ್ರೆ ಯಾರು ಕದಿಯಕ್ಕೂ ಆಗಲ್ಲ, ಯಾರಿಗೂ ಗೊತ್ತೂ ಆಗಲ್ಲ ಅಂತಾನ. <laughs> ಅಂದ್ರೆ ಕದಿಯಕ್ಕಾಗಲ್ಲ ಅಂದ್ರೆ ಏನ್ ನಾನೇನು ಕಳ್ಳಿ ಅನ್ಕೊಂಡಿದ್ದೀನಿ ಅಲ್ಲಿಕ್ಕ ತಕ್ಷಣ ಕದಿಯಕ್ಕೆ? ನೀನೊಳ್ಳೆ ಅವಳು. ಅಯ್ಯೋ ಅತ್ತೆ, ಕದಿಯಕ್ ಆಗಲ್ಲ ಅಂತ ಅಲ್ಲಿಟ್ಟಿರೋದು, ಕದೀತಾರೆ ಅಂತ ಅಲ್ಲ. ನೀನ್ ಏನೇನೋ ತಿಳ್ಕೊಂತಿ, ನಾನೇನಾದ್ರೂ ನೀನ್ ಕದೀತಿ ಅಂತ ಹೇಳಿನ? ನೀನ್ ಯಾಕತ್ತೆ ಎಲ್ಲದಕ್ಕೂ ಕುಂಬಳಕಾಯಿ ಕಳ್ಳಿ ಅಂದ್ರೆ ಎಗ್ರು ಮುಟ್ಕೊಂತೀಯ? ಹಾ, ಕೊಟ್ಟಿದ್ದೀನಿ ತಾನೇ ದುಡ್ಡು, ಅದೆಷ್ಟು ತರಕಾರಿ ಬೇಕು ಎಲ್ಲನ ತಾಂಬರ್ರಿ, ಏನೇನಿಲ್ಲ ಮನೆಗೆ ಅಂಗಡಿ ಸಾಮಾನು ಎಲ್ಲನ ತಾಂಬರ್ರಿ ಹೋಗಿ. ಹಾ, ಕಾಂತ ಕಾಂತ ಇದಾನಲ್ಲ ದೇವಕ್ಕನ ಮಗ, ಅವ್ರ ಅಂಗಡಿಗೆ ಹೋಗ್ರಿ, 1 ರೂಪಾಯಿ 2 ರೂಪಾಯಿ ಕಡಿಮೆನೆ ಕೊಡ್ತಾನೆ. ಹಾ, ಮಿಕ್ಕಿದಾರ ಅಂಗಡಿಗೆ ಎಲ್ಲ ಜಾಸ್ತಿ. ನಾನು ಯಾವಾಗ್ಲಾದ್ರೂ ತಂದ್ರೆ ಅಲ್ಲೇ ತತ್ತಾ ಇದ್ದಿದ್ದು. ಅದಕ್ಕೆ ಹೆಂಗೂನು ದುಡ್ಡು ಐತಲ್ವಾ, ಎಷ್ಟೆಷ್ಟು ಬೇಕೋ ಕಾಫಿ ಪುಡಿ, ಸಕ್ಕರೆ, ಬೆಲ್ಲ, ಬೆಳೆಕಾಳು, ಆಮೇಲೆ ತರಕಾರಿ ಏನೇನು ಬೇಕು ಎಲ್ಲನೂ ಹೋಗಿ ತಾಂಬರ್ರಿ ಈಗ್ಲೇನೆ. ಹಾ, ಆಮೇಲೆ ಎಷ್ಟು ಬೇಕು ಅಷ್ಟು ಖರ್ಚು ಮಾಡ್ರಿ, ಯಾಕಂದ್ರೆ ಅದಕ್ಕೆ ಖರ್ಚು ಮಾಡಿ ಆಮೇಲೆ ದುಡ್ಡು ಮುಗಿಸ್ಬೇಡ್ರಿ. ಇರೋದೇ ಇಷ್ಟು ಮಾವ ಕೊಟ್ಟೋಗಿರೋದು. ಆಯ್ತಮ್ಮ, ನನಗೂ ಗೊತ್ತೈತೆ ಯಾವ್ದಾದಕ್ಕೆ ಎಷ್ಟು ಖರ್ಚು ಮಾಡಬೇಕು, ಎಷ್ಟು ತರಬೇಕು, ಏನು ಎತ್ತ ಅಂತಾನೆ. ಹಾ, ನಾನೇ ತಾನೇ ಇವಾಗೆಲ್ಲ ಮನೆ ನೋಡ್ಕೊಂತ ಇರೋದು. ಹಾ, ನನಗೇನು ಗೊತ್ತಾಗಲ್ವಾ ಎಷ್ಟು ತರಬೇಕು ಅಂತನ? ತತ್ತೀನಿ. ಹಾ, ಈಗಲೇ ಹೋಗಿ ತಾಂಬತ್ತೀನಿ. ಸರಿ ಆಯ್ತತ್ತೆ, ಹೋಗು ತಾಂಬರೋಗು. ಸದ್ಯ ನನ್ನ ಗಂಡನ ದುಡ್ಡು ನನ್ನ ಕೈಗೆ ಬಂತಲ್ಲ ಅಂತೂ ಇಂತೂ. ಮಾತಾಡಿದ್ರೇನೆ ಕೊಡೋದು. ದೀಟ್ ಜೋರಾಗಿ ಕೇಳಿದಕ್ಕೆ ಎಲ್ಲ ಕೊಟ್ಟು ಸುಮ್ಮನಾದ್ಲು ಗಂಗಿ. ಕೊಡ್ದಿದ್ರೆ ನಾನು ಮಾಡಿಕ್ಬೇಕಲ್ಲ ಅವಳಿಗೆ, ಅದಕ್ಕೇನೆ ಸುಮ್ಮನಾಗಿ ಅವಳೆ ಅಷ್ಟೇನೆ. ಇಲ್ದಿದ್ರೆ ಅವಳೆಲ್ಲಿ ಕೊಡೋಳು ಗಯ್ಯಾಳಿ ಗಂಗಿ. ಹಾ ಅತ್ತೆ, ನಿಮಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ, ಏನು ಮಾಡೋದು? ನೀವಿರೋದಕ್ಕೆ ಹೆಂಗೋ ನೀವಾದ್ರೂ ನನ್ನ ನೋಡ್ಕೊಂತಾ ಇದ್ದೀರಾ ಅಂತ ನಾನೇನು ಮಾತಾಡದೆ ದುಡ್ಡು ಕೊಟ್ಟೆ ಅಷ್ಟೇನೆ. ಆದರೆ ನಿಮಗೆ ನನ್ನ ಪ್ರೀತಿ ಬೆಲೆ ಏನು ಅಂತ ಅರ್ಥನೇ ಆಗ್ತಾ ಇಲ್ಲ. ಹಾ, ಬರೇನೆ ಯಾವಾಗಲೂ ನನ್ನ ಮೇಲೆ ಚುಚ್ಚು ಮಾತಾಡೋದು ಇದೇ ಮಾಡ್ತೀರಾ ನೋಡು. ನನಗೆ ತಾಯಿ ಇಲ್ದಿದ್ರು ಅತ್ತ ಹೆಂಗೋ ನೀವಾದ್ರೂ ಬಾಣತನ ಮಾಡ್ತಾ ಇದ್ದೀರಾ. ಈಗ ನೀವು ಇಲ್ದಿದ್ರೆ ನನ್ನ ಯಾರು ನೋಡ್ಕೊಂಬರಿ ಇವಾಗ? ಅದಕ್ಕೇನೆ ಕೊಟ್ಟಿದ್ದು. ಹಾ, ನೀವೇನೆ ಬಳಸ್ಕಂಬ್ಲಿ ಅಂತಾನೆ. ಮಾವ ಏನೋ ನನ್ನ ನಂಬಿ ಕೊಟ್ಟೋಗಿದ್ರು, ನಾನು ಅದಕ್ಕೆ ನಿಮ್ಮ ಹತ್ರ ಸುಮ್ಮನೆ ಇದು ಮಾಡೋದು ಬೇಡ, ಪಾಪ ಎಲ್ಲ ಮಾಡಿಕ್ತಾ ಇದ್ದೀರಾ ಅಂತನ ಕೊಟ್ಟಿದ್ದೀನಿ. ಅದನ್ನ ಉಳಿಸ್ಕೊಂಬೋದು, ಎಷ್ಟು ಖರ್ಚು ಮಾಡ್ಬೇಕು ಅಷ್ಟು ಖರ್ಚು ಮಾಡೋದು ನಿಮಗೆ ಸೇರಿದ್ದು. ನಾನೇನು ಮಾಡೋಕ್ಕಾಗಲ್ಲ ನಿಮ್ಮ ಹತ್ರ, ನಾನಿವಾಗ ಜಗಳನೂ ಮಾಡೋಕ್ಕಾಗಲ್ಲ. ಅಷ್ಟೇನೆ.
ನಮ್ಮ ಚಿನ್ನು ಬಂಗಾರಿ ದೊಡ್ಡನಾಗತ್ತಕ ನಾನು ನಮ್ಮ ಅತ್ತೆ ಹತ್ರ ಏನು ಜಗಳ ಪಗಳ ಮಾಡಲ್ಲಪ್ಪ. ಮನೆಗೆ ಚೆನ್ನಾಗಿರ್ಬೇಕು. ನಮ್ಮ ಅತ್ತೆ ಇರೋದ್ರಿಂದನ ಮಾಡಿಕ್ತೈತೆ ಅನ್ಕೊಂಡು ನನಗಷ್ಟೇ ಸಮಾಧಾನ. ನೀವೆಷ್ಟೇ ನನ್ನ ದ್ವೇಷ ಮಾಡಿರು ನನ್ನ ಮನಸ್ಸಿನಾಗ ಏನೂ ಇಲ್ಲ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.